ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ, ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ. ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇದ ಇಲ್ಲ ಅಣ್ಣ.
ಇದ ಇದ ಅಣ್ಣ ಪಕ್ಕ ಇದ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.